ತಗೋ ನಿನ್ ಗಂಡಗೆ ನಿನ್ ಗಿನ್ನಿರ ಹೋಯ್ತು, ನಾ ಕಡ್ಯಾಕ್ ಮಾಡ್ತೀನಿ, ಕುಲ ಮಾಡ್ತೀನಿ ಅಂದ್ರ ಅವ್ರು.
ಅಂದ್ರು.
ಹಂಗ ನಾ ಕೇಳೋದಿಲ್ಲ ಅಂದ್ರ ಅವ್ರು.
ಹೆಂಗಂದ್ರು?
ನೀ ವಾಶ್ ಮಾಡ್ತೀನಿ, ನನಗೆ ವಚನ ಕೊಡು, ನಾನೇ ಇಂದು ಕೈ ತಕ್ಕೋತೀನಿ ಅಂತಂದ್ರು ಅವ್ರು.
ವಾಸಿನ. ಹೌದು.
ಯಾಕೆ ಹೊಲಕ್ ನಿನ್ ಗಂಡನ ಗಿನ್ನಿ ರೋಗ ಹತ್ತಿ ನಾ ವಾಶ್ ಮಾಡ್ತನು ತಕ್ಕೋ ಅಂತ ಪರಮಾತ್ಮ.
ಹೌದು.
ತಕ್ಕೊಂದ್ ಕೂಲಿ ಒಳತಲ್ಲ, ಒಳತಂದ್ ಕೂಲಿ ಅಲ್ಲಿ 100 ಹುಳ ಬಿದ್ದವ.
ಹಾ.
ಯಾಕಂದ್ರೆ ಶಾಪ್ ಕೊಟ್ಟಿದ್ದಾರ ಋಷಿ.
ಹೌದು.
ಅವ್ರ 100 ಹುಳ ಆಗೋದು ತೆಪ್ಪಂಗಿಲ್ಲ.
ಹಾ.
ಅದು ತುಂಡ ಆಗಬೇಕ 100 ಹುಳ.
ಹೌದು.
100 ಹುಳ ಬಿದ್ದ ನೋಡ್ದೇವರ, ನೀವು ಓಳ್ತಾನಂದಿ ಒಳತಾನಿ, ನನ್ನ ಗಂಡ ತುಂಡ ಬಿದ್ದಾನ, ನನ್ನ ಗಂಡನ ಬದುಕಿಸ್ಕೊಡು ಅಂತ ಅಂದ್ಲು.
ಹಾ. ಹೌದು.
ಪರಮಾತ್ಮ ತಥಾಸ್ತು ಅಂತ ಆಶೀರ್ವಾದ ಇಟ್ಟ. 100 ಹುಳ ಎಲ್ಲ ಕೂಡ್ಕೊಂಡ್ ಗಂಡ ಉದ್ಭವ ಆದ.
ಹೌದು.
ಆಕಿ ಗಂಡನ ಬದುಕಿಸ್ಕೊಟ್ಟ.
ಹೌದು.
ಹೌದಿಲ್ಲ? ಇದು ಜಗತ್ಕ ಅನ್ನ ಹಾಕಿದ.
ಹಾ.
ನಿಮ್ಮ ಹೋಗಿದ್ಮೇಲೆ ಹೊತ್ಕೊಂಡು ಅದಕ್ಕೆ ಅನ್ನ ಹಾಕ್ಬೇಕಾಗಿತ್ತು.
ಹಂಗ ಮಾಡಂಗಿಲ್ರಿ.
ಹ.
ಅವ ಸಾಯಾವ ಸಾಯಾವತ್ತಿದ್ದ 100 ಹೋಗಿ ಬೀಳ ಹೋಳಾಗ ಬಿದ್ದಿದ್ದ ಅವ.
ಹ್ಮ್. ಬಿದ್ದಿದ್ದ.
ಮತ್ತೊಬ್ಬ ನೋಡ್ಬೇಕಾಗಿತ್ತಲ್ಲ.
ಹಂಗ ನೋಡೋದ್ ಬೇಕಾಗಿಲ್ಲ ನನಗ. ಈ 100 ಉಳ್ದವ್ನ್ ಕೂಡಿಸ್ಕೇಸ್ ಕರ್ಕೊಂಬರ್ಬೇಕು ಮನಿ ಕಡೆ.
ಸತ್ತ ಗಂಡನ ನಾವು ಬದುಕಿಸ್ತಂದೀವು, ಸತ್ತ ಹೆಂಡತಿ ನೀವು ಯಾರ ಬದುಕಿಸ್ತಂದ್ರಿ ಆ ಗಂಡಸರ
ಹಾ ಹಾ.
ತಮ್ಮ ಹಂಗಿಲ್ಲದ.
ಹೇಳಂತಾಳ.
ಹೆಂಗ?
ಈಗ ಸಾಯಿಲಿ ಸತ ಅಟ್ಟೆ ಅಟ್ಟೆ ಅಂತ ಹೋದ್ನಂದ್ರೆ ಮಿಟ್ಟಿ ಅಟ್ಟಾಕಿ ಮತ್ತೊಬ್ಬ ತಯಾರಾಗಿರ್ತಾಳ.
ಹಾ ಹಾ.
ನನಗ?
ಹೌದು, ಕೆಲಸ ಡಿಕ್ಕಿ ಆಯ್ತು ನೋಡೋದು ಪವರ್ ಐತಿ.
ಹಾ ಹಾ.
ಅಂದ್ರ ಈ ಕುಂಬಾರ ಊರು ಹಿರಿಯರ
ನೀ
ಹಾ ಹಾ.
ಈಕೆ ಅಟ್ಟೆ ಅಂತ ಹೋದ್ ಅಂತ ತಿಳಿ ನಾಳೆ ನಿನಗೆ ಜೋಡ್ ಮಾಡಿ ಕಳಿಸ್ತಾರ ಮತ್ತೊಂದು.
ಹೌದೌದು ಹೌದೌದು. ಕುಮಾರಿ ಅವರು ಅಷ್ಟು ಕಮಿಟಿನವ್ರು ಶಾಣೆ ಇರ್ತಾರ.
ಅಂದ್ರ ಶಾಸ್ತ್ರ ಐತೆ ಅದ, ಮಗ ಸತ್ತ ಮನಿ ಮಸೂತಿ, ಸೊಸಿ ಸತ್ತ ಮನಿ ಒಳ್ಳೆ ಶೋಭಾನ ಅಂತ ಹೇಳಿ.
ಹಾ ಹಾ. ಹೌದಲ್ಲ, ನೀ ಶೆಟ್ಟಿ ನನಗೆ ಮತ್ತೆ ಶೋಭಾನ್ ಮಾಡ್ತಾರ. ನಾ ಸತ್ರ ನಿನಗೇನು ಶೋಭಾನ್ ಮಾಡೋದಿಲ್ಲ.
ಇಲ್ಲ.
ನೀವು ಮತ್ತೆ ಹುಡುಕಿ ಮಾಡಿ ಅವನ ಬೆನ್ನ ಹಚ್ಚಿ ಕಳಿಸ್ತಾರ.
ಹುಡುಕಿದ ಒಳಕ್ ಒಡಕ್ ಮಗಿ ಇದ್ದಂಗಿದೆ.
ಹೋಗಬೇಡ ಹಂಗ ಮೈಮ್ಯಾಗ ಅಂತ ಹಾಕಂತಾಳ.
ಹಾ.
ಏನಂದ್ ಓಡಿ ಹೋಗು ಚಟ ಆಯ್ತು, ನಾವು ಓಡಿ ಹೋಗವಂತ. ನಾವು ಗಂಡನ ಕೊಡ್ ಬಾಯಿ ಮಾಡಿ ಹೆಂಗಸೂರ ಇವ್ರು ಓಡಿ ಹೋಗವಂತ.
ಹೌದು.
ಓದಿ ನೋಡ ದೇವಿ ಪುರಾಣ 19ನೇ ಅಧ್ಯಾಯದೊಳಂತ.
ಹೌದು, ಇರುದು 18 19 ಎಲ್ಲಿ ಬಂದ.
ಅಲ್ಲಿ ಇರ್ಲಿ ಇದಾಳ ಅದನ್ನ ಕುಡ್ಸ್ಯಾ ತಾನು ಒಂದು ಅಧ್ಯಾಯ ಕುಡ್ಸ್ಯಾಳ ಅದಿರೋಲಕ್ಕ.
ಹಾ.
ಈಗ ಯಾಕೆ ಕೊಟ್ಟ ಅದನ್ನ?
ಹಾ, ಹೆಸ್ರ ಕೊಟ್ಟ.
ಯಾರು?
ಓದಿ ನೋಡ ಶಿವ ಪುರಾಣ 21 ಅಧ್ಯಾಯದೋಳು. ಆ ಸಂಬ ಶಿವ ಜಂಬುಕುವಾನ ಅನಿಸಿದ ಶಂಕರ. ಹತಿ ದೇವತೆಗಳಿಗೆ ಮಿಗಿ ಮೀರಿ ನಿಂತಿರ ಸುಂದರ ಸುಂದರ ಕಂಬುಕವಾನ ಮಾಡಂದ್ರು ತುತುರ ಭಗವಾರ. ಏ ಗಂಭೀರ ವಿಷ್ಣು ಕರೆದ ಹೇಳಿದ ದೈತನ ಅಂಶ ಮಾಡರಂತ, ಅದೇ ಕಾರಣಕ್ಕಾಗಿ ದೈತನ ಅಂಶ ಮಾಡ್ಯಾರ. ಇಂಥ ಹೆಂಗಸರು ಹೋಗಿ ಅಲ್ಲಿ ಋಣ ಕಡದಾರ.
ಪದ್ಯ ಮಾಡಿದ.
ಈ ಹಾಡು ಹೆಂಗಸರು ಹೋಗಿ ಅಲ್ಲಿ ಋಣ ಕಡದಾರ.
ಭಾರಿ ಅಡಿಗೆ ಭಾರಿ.
ಹೇ ಆದಿಲಕ್ಷ್ಮಿ ಗಂಡ ವಿಷ್ಣು ದೈತನ ಅಂಶ ಮಾಡಿದಾನು. ಆ ಅಂದಿನ ಹಿಡಿದ ಹಿಂದಿನವರೆಗೂ ಅನಿಸಿದ ಧೀರ. ಎಲ್ಲ ಶಟ್ವಿ ಸ್ವಾಧೀನಂತ ನೀವು ಕೇಳ್ತೀರಿ ಆಧಾರ. ಶಟ್ವಿ ಗಂಡ ಷಡಾಕ್ಷರಿ ಅಂತ ಶಂಕರ ನುಡಿದಾರ. ಶಟ್ವಿ ಶೆಲಟ ಇದ್ದರ ಹುಚ್ಚಿ ಮಗನಿಗೆ ಯಾಕ ತೋರಿಸಲ ಕಾಚಿ ಕಚ್ಚಿ ಹರಕ ಉತ್ಸಾರ್ತಿ ಮಾಡು ಹೆಂಗಸಾರ. ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ? ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ? ಸರ್ವ ಕಾರ್ಯಕ್ಕೆಲ್ಲ ಸರ್ವಭೌಮ ಅನ್ಸಿತು ನನ್ನ ಗಂಡ,
ನನ್ನ ಗಂಡ, ನನ್ನ ಗಂಡ.
ಹೆಣ್ಣ ಹುಮ್ಮಗ ಏನ ಗೊತ್ತು ಚಂದ.
ಗಿಯ ಗಿಯ ಗಿಯ.
ಇವರ ದುರ್ಗಿ ಮರಿಗಿಗೆ ರಾವಣಾಗಿದಾನು ಗಂಡ.
ಗಂಡ ನೋಡ ಗಂಡ.
ದುರ್ಗಿ ಗರ್ವ ಇಳಿಸಿದ ಪ್ರಚಂಡ.
ಗಿಯ ಗಿಯ ಗಿಯ.
ದೇಶದೊಳಗ ಹಿರಸ ಒಳಗೆ ಊರಾಯ್ತು ಕೊಂಡ.
ಕೊಂಡ ನೋಡ ಕೊಂಡ ನೋಡ ಕೊಂಡ.
ಜಗದ ಗುರು ಸದಾ ಹಸರ ಜೇಂಡ.
ಗಿಯ ಗಿಯ ಗಿಯ.
ಹೇ ದರಿ ಹೋಳು ಮರಿ ಹೂವ ಹಿರಿಸ ಒಳಗಿ ಗ್ರಾಮ. ಆ ಜಗದ ಗುರು ಶಿವಯೋಗಿ ಮುಕ್ಕಣ್ಣ. ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ. ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ. ಆ ಗಜಾಸುರ ದೈತನ ಮರಣ ಮಾಧವ ತಗೊಂಡ ಅಂದಿ ಪ್ರಾಣ. ದುಷ್ಟರಿಗೆ ದಿನ ಪರಿಪಾಲನ ನಮ್ಮ ಲೋಕನಾಥ ಮಾಡುವ ಕೃತ ನೀತಿ ಅಲ್ಲೇನ.
ಮಾತು ಬಲ್ಲೇನ. ಗಿಯ ಗಿಯ.
ಎಂತದವ್ವ ಈ ಗಂಡನ ಮಣಿತಾನ?
ಆ ಗಂಡ ಇರ್ಲಿ ತಮ್ಮ ಹೋರಿದು ತಂದ ಹುಷಾರ.
ಹಾ ಹೋರಿ.
ಹಾ.
ಹೋರಿ ಗಡಬಡ್ದಾಗ
ಹಾ ಹಾ.
ಎಂತ ಹೋರಿ ತಮ್ಮ ಅದ?
ಮನ್ಯಾಗ ಎದ್ದು ಕೊಲಿಲ್ಲ ಹಂಗ ಗಡಬಡ್ದಾಗ ಹೇತ್ ಬೇಯಾಕತ್ತಿಲ್ಲ ಅಂತ ಗಡಬಡ್ದಾಗ ಹಂಗ ಜಳಕ ಮಾಡಿ ಚೆನ್ನ ಹಾಕೋಲಾರ ದೋತ್ರ ಉಟ್ಕೊಂಡ ಆಕಳ ಕಾಯಕ್ ಹೋದ್ನಂತ.
ಹಾ. ಹಾ, ನೀವು
ಆಕಳ ಕಾಯಕ್ ಹೋದ್ನಂತ. ಆಕಳ ಇಳಾಗಿತ್ತಂತದ.
ಇಲಾಗಿತ್ತಂತ.
ದಂದಾಗ.
ಹೋತು ಹೊಲ್ದಾಗ ಮಧ್ಯ ಬಾರ ಒಂದಕ್ಕಂದ್ರೆ ಇಳಿತಂತ. ಬರೀ ಖುಷಿ ಆದ್ನಂತ ನಾ.
ಹೌದೌದಲ್ಲ.
1000 ರೂಪಾಯಿ 50,000 ರೂಪಾಯಿ ಹೋರಿ ಹುಟ್ಟು ನನ್ನ ಮನ್ಯಾಗ. ಇನ್ನ ಮನೆಗೆ ಹೋಗ್ಬೇಕಂತ ಮನೆಗೆ ಬರತ್ತೀನಿ ಅಂತ ಆ ಹೋರಿ ನಡ್ಲಿಲ್ಲ ಅಂತ.
ನಡಿಲಿಲ್ಲ.
ಹೌದು.
ಇನ್ನು ನಡೆಸಬಾರ್ದು ಈ ಹೋರಿ ಅಂತ ಬಗಲಾಗ ಎತ್ಕೊಂಡಂತ.
ಹಾ ಹಾ.
ಹಾ.
ಒದ್ದಾಡಿ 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 ಬರೋತ್ನಾಗ ನಾನು ದೋತ್ರ ಕಳ್ದು ಹೋತಂತ. ಒಳಗ ನಿಕ್ಕರಿತ್ತ, ಒಳಗ ನಿಕ್ಕರ್ದಿರ್ಕಿಲ್ಲ ಅಂತ ಹಂಗ ಬನ್ನಿ.
ಸಣ್ಣ ಸಣ್ಣ ನಿಕ್ಕರಲ್ಲ ಸಣ್ಣ.
ಹಾ, ಇಲ್ಲಿ ಪಂಚ ಕೂತಿರಂತ ಗುಡಿ ಮುಂದ, ಏನಪ್ಪ ಮಕ್ತು ಸೋಮ ಹಂಗ ಬಂದಿಲ್ಲ, ಏನೇನು ಹೋರಿದು ಏನಿದು ಅಂತ ಕೇಳಿರಂತ.
ಹಾ ಹಾ. ಏನೇನ್ ಆಕಾರ ಅಂತ ಕೇಳಿದ್ರತ್ತ.
ಏನಿಲ್ರಿ ಇದು ನಾನು ಹೋರಿ ಅಂದಂತ.
ಹೌದೌದೌದು.
ಹಂಗ ಹೇಳ್ಕೊಂತ ಹೇಳ್ಕೊಂತ ಮನೆಗೆ ಬಂದಂತ.
ಹಾ.
ಮನೆಗೆ ಬಂದ್ರ ಐವ್ರ ಒಂದ್ ನಾವು ಹೊಲ್ದಾಗಿನ ಮನೆಗೆ ಹೋದ್ರ ಒಂದ್ ಚೀಲ ನೀರು ತುಂಬಿ ಕೊಡೋ ಪದ್ಧತಿ ಇತ್ತಂತ ಇಕ್ಕಿದ.
ಹೌದು, ಹೇಳ.
ಹಾ, ಇದೇನ್ರಿ ಇದು?
ಹಾ.
ಏ ನಾನು ಹೋರಿ ಅಂದಂತ.
ಏ, ನಿನ್ನ ಹೋರಿಗೆ ಬೆಂಕಿ ಹಚ್ಚಲಿ.
ಏ ನಿನ್ನ ಹೋರಿಗೆ ಬೆಂಕಿ ಹಚ್ಚಿಲ್ಲ, ನನ್ನ ಹಾಟ್ ಕೊಡ್ದವನ ಕೆಳಗಿನ ಹೋರಿ ನೋಡುವ ಅಂದ್ಲಂತ.
ಯಾರ ಯಾರ ಗಂಡುಗಳಿಗೆ ಹಾಡ್ ಕೊಡ್ತಾರ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇಂಥ ಮಳ್ಳ ಮಾತು ಕೇಳಿ.
ಅದಕ್ಕ ನಿನಗೆ ಹೇಳ್ತನು, ಹೇಳ, ಇಂಥ ನಾನಂತೆ ಬಾಳ ಅದಾವ
ಯವ ಯವ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಿರ್ಲಿ ಕೇಳಾಕ ನೀವು ಮನ್ಯಾಗ ಹೋಗಿ ಹಿಂಗಂದ್ರಿ ಹೆಣ್ಣಿನ ಮಾತು ಕೇಳಿ ಈ ಹೆಣ್ಣ ಎಲ್ಲ ತಗೊಂಡ್ ನಿಂತಿದೆ. ಇದನ್ ಬಿಡ್ರಿ ಯವ್ವ, ಹಂಗ ಅನ್ನಕ್ ಹೋಗ್ಬೇಡ್ರಿ ನಿಮ್ ಗಂಡುಗಳಿಗೆ. ಇದು ಹಂಗ ಮಾತಾಡ್ಕೋತ ಬಾಯಿ ಬಂದದ ಬಕಾಸುರ.
ನೋಡು.
ಹಾ
ಊರಾಗ ಮಂದೆಲ್ಲ ಏನ್ ಮಾಡ್ತಿದ್ರು ಹೆಣ್ಣು ಮಕ್ಕಳ ಫ್ಯಾನ್ಸಿ ಜಂಪರ್ ಅಂತ ಬಂದಿದ್ದು.
ಹೌದು, ಬಂದವರಾಗ
ಹಾ ಹಾ ಬಂದಿದ್ದಲ್ಲ.
ಎಲ್ಲಾರು ಹೊಲ್ಸ್ಕೊಂಡ್ರು. ಈ ತಾಯಿ ಮಾಡಿದ್ರು ಗಂಡಗೆ ಹೇಳಿಲ್ಲ, ಎಲ್ಲಾ ಇಡೀ ಊರು ಮಂದಿನ ಹೊಲ್ಸ್ಕೊಂಡ ಜಂಪರ್.
ಹೌದು, ನನಗೂ ತರುವ ಅಲ್ಲಿ.
ನನಗೊಂದು ಜಂಪರ್ ಹೊಲ ಕೊಡಬೇಕಂತ ಗಂಡ ಕಿರಾಣ ಮಾಡಿದಕ್ಕೆ.
ಹೌದು.
ಬ್ಯಾಡ ಊರಾನ ಮಂದಿ ಕುಣಿವಲ್ಲ, ಅವ್ರು ಕುಣಿದ್ ನೋಡಿ ಕುಣಿದ್ ಚಲೋ ಅಲ್ಲ, ನಮ್ಮ ಹಾಸಿಗೆ ಹಿಡಿದು ಅದಕ್ಕೆ ಕಾಚ ಆದ್ರು ಅಂತ ಗಂಡ ಕೇಳಿಲಿಕ್ಕೆ ಈಕೆ ಕೇಳಿಲ್ಲ.
ಹೌದು, ಬರೋದು ಬಾಳೆ ನಮ್ದ.
ಆತ ಮುಂದೆ ಕುಂಬಾರ ಜಾತ್ರೆ ಒಂದ್ 8 ದಿನ ಇರಾಕಲೆ ಈಕೆ ಉಪ್ಪದ್ರ ಗಂಡ ಹೊಲ್ಸ್ಕೊಂಡ್ ಬಂದಿಟ್ರಿ ಫ್ಯಾನ್ಸಿ ಜಂಪರ್.
ಹಾ ಹಾ.
ಹೌದು.
ಫ್ಯಾನ್ಸಿ ಜಂಪರ್ ಹೊಸ್ಕೊಂಡ್ ಬಂದಿತ್ತು.
ಬಂದ್ರೆ ಏನು ಸಿದ್ದೇಶ್ವರ ಜಾತ್ರೆ.
ಹಾ ಹಾ.
ಹೌದು.
ಆ ಜಂಪರ್ ಯಾವಾಗ ತೊಟ್ಟನೋ ಯಾವಾಗ ಸಿದ್ದೇಶ್ವರ ಹೋಗಿನೋ ಅಂತ ಈಕಿ ಹಠ.
ಹೌದಲ್ಲ.
ಈಗ ಅಕ್ಕ ಅಕ್ರ ದಿಕ್ಕಿರ್ ಮ್ಯಾಲ.
ಬೆಳತಾನ ನಿದ್ದೆ ಹತ್ತಿಲಿಕ್ಕಿಗೆ.
ಹೌದು.
ಆತ ಹರ್ಯಾಗದ ಬಡ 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 ಜಾಕ ಮಾಡಿಲ್ಲ, ತರಾಂತುರಿ ಜಾಕ ಮಾಡ್ಲು.
ತರಾಣ್ ತುರಿ.
ಆ ಜಂಪರ್ ಹಾಕೊಂಡು ಯಾರು ಉದ್ದ ಕಡೆ ಹಚ್ಚಲು ದೇವ್ರಿಗೆ ಹಾಕ್ಲ.
ಸಿದ್ದೇಶ್ವರಿಗೆ ಬಂದ್ಲ ಇಲ್ಲಿ.
ಸೀರಿನೂ ಇಲ್ಲ, ಪ್ರಕಾರನೂ ಇಲ್ಲ.
ಹೌದಲ್ಲ, ಕುಲ್ಲಂ ಕುಲ್ಲ.
ಆ ಸೀರೆನೂ ಇಲ್ಲ, ಪ್ರಕಾರನೂ ಇಲ್ಲ.
ಮುಂಜಾನೆ ಕಮಿಟಿ ಅವ್ರು ಪಟ್ಟಿ ಮಾಡಕ್ ಕೂತಿರ್ ಗುಡಿ ಮುಂದೆ.
ಪಟ್ಟಿ ಮಾಡಕ್ ಕುಂತಿದ್ರು, ಅದಕ್ಕೆ ಮುಂದೆ ಚಾಲ ಅಂಗಡಿ ಮುಂದೆ ಕುಂತಿದ್ರು ಮೊದಲ.
ಹಾ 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 ಹಾ
ಇದೇನಿದು ಇತಿಹಾಸ ಇಡೀ ಜಗತ್ತಿಗೆ ಬೆಳೆದ ಹಾಡಿ ಇದೇನು ಬಟ್ಲೆ ಬರೋದು ಜಂಪರ್ ಮೇಲೆ ಯಾರು ಉಂದಿಗಡೆ ಹಸ್ಕೊಂಡ್ ತೆರೀಲಿ ಕೆಟ್ಟ ನೆದರಂದ್ರ
ಹಾ ಹಾ.
ಇದೇನ್ ದಿಗಂಬರಿ ಅಂದ್ರ?
ಏ ಇದೇನು ಇತಿಹಾಸ ರೀ? ಓ ಯಪ್ಪ, ಇದು ನಾನು ಗಂಡು ವರ್ಷ ಕೊಟ್ಟ ಜಂಪರ್.
ನನ್ನ ಗಂಡಂದ್ರಿ, ನನ್ನ ಗಂಡ ವರ್ಷಾನ.
ಈ ಜಪ್ಪರನ್ನ ಗಂಡ ವರ್ಷಾನ.
ನೀವು ನೀವು ಹೆಂಡ್ರಿಗೆ ಹೊಲಸ್ರಿ.
ಹೌದೌದು.
ಅವ್ರ ಕಣ್ಣು ಮುಚ್ಕ್ಯಾರ ಬಂದ್ರು ಅವ್ರು.
ಹಾ, ಕಿಮ್ಮತ್ನವ್ರು.
ಸುಮ್ಮ ಕುಂತ್ರ ಅಲ್ಲೇ ಬಂದ್ರು ಗುಡಿ ಅಂತೇಳಿ ಸಿದ್ದೇಶ್ವರ ಜಾತ್ರೆ ಅಂತೇಳಿ ಪಟ್ಟಿ ಮಾಡ್ಕೊಂಡು 10 ಮಂದಿ ಕುಂತಿದ್ರ ಪಂಚ್ರ.
ಹೌದು
ಇದೇನು ಬಂತು ಬಾನಾರುಂಡ ಬಂತಂತಾರ.
ಹೌದು.
ಏ ತಂಗಿದ ಹೆಸರು ಏನಿದೆ?
ನನ್ನ ಗಂಡ ಕೊಟ್ಟ ಅಂದ್ರೆ ಜಂಪರ್.
ಇದನ್ರಿ ನನ್ ಗಂಡ ಕೊಟ್ಟಾಡ ಜಪ್ಪರ್.
ಏ ಹುಚ್ಚಿ ಮೈಂಡ್ ಹಾಡಕ್ ಬಂದ ಎಂತ ಚಂದ ಸೀರೆ ಹುಟ್ಟಿದ್ದಿ.
ಜಪ್ಪರ್ ಮೇಲೆ ಬಂದಿಲ್ಲ ದೇವರಿಗೆ.
ಹಾ, ಬಡ್ಡ ಸೀರೆ ಇಲ್ಲಲ್ಲ.
ನಿಮ್ ಹೆಂಡ್ರಿ ನೀವು ಹಚ್ಕೊಡ್ರಿ, ಯಾಕೆ ಸಂಕಟ ಮಾಡ್ತೀರ ಅನ್ಲಿಕ್ಕೆ? ಹಂಗ ಎಲ್ಲ ಬೆಟ್ಟ ಹಂಗ ಹೆಣ್ಮಕ್ಳು ನೋಡ್ರು, ಗಂಡ್ಮಕ್ಳು ನೋಡ್ರು, ಎಲ್ಲಾರು ಇಡೀ ಊರ ನೋಡ್ರು. ಮನಿಗೆ ಬಂದ್ಲ.
ಹಾ ಹಾ
ಹೌದು.
ಮನಿಗೆ ಬಂದ ಕೂಡಲೇ ಗಂಡ ನೋಡಿದ್ರೆ ಈ ಕಾಕಾರ.
ಹಾ ಹಾ
ಹೌದು. ಏನ್ ಮಾಡಿದ?
ಅದು ನೋಡಿ ಅವ್ ಕಂಗಾಲ ಸುಮ್ಮಿದ್ದಾವ. ಒಟ್ಟ ಏಕಿನ ಮಾಡ್ಬೇಕಂತೇಳಿ ಒಂದು ಬುಟ್ಟಿ ಬೆಳಗಾವ್ ತಂದು ಇಟ್ರು. ಹಿಂಗ ಸೀರೆ ಬಡ್ ಕುಂದ್ರ ಚಟಾಲ ಇವ್ರದ್ದು.
ಹಾ, ಹೆಣ್ಮಕ್ಳು ಚಟಲ್ಲ ನೀರಿಗೆ ಬರ್ತಿದ್ರು.
ಸೀರೆ ಬಡ್ ಕುಂದ್ರಾಕ ಸೀರೆ ಎದ್ರಿಕಿಲ್ಲ.
ಅಯ್ಯೋ ಯಪ್ಪ, ನಾ ಸೀರೆ ಹುಟ್ಟಿದ ದೇವ್ರಿಗೆ ಬಂದ ಹಂಗ ಅನ್ಲಿಕ್ಕೆ.
ಅವತ್ತಿಗಿನ ಸುಡ್ಚಟಿ ಮಾಡ್ದ ನಾವು ಬಿಡುಗಡೆನ.
ಹೌದು, ಅವತ್ತ ಬಿಡುಗಡೆ ಅಕ್ಕಿಗೆ ಇವಾಗ.
ನಾನು ನೀನು ಬಿಡುಗಡೆ ಮಾಡ್ಲಿಲ್ಲ, ನೀನ್ ಇಡೀ ಊರು ಮುಂದುವರ್ಸ ನಾ ಬಿಡುಗಡೆ ಮಾಡಿ ನಿನ್ನ.
ಆಗ ಹೌದ್ಲ,
ಇಂಥ ಬಾಳ ಅವು ಇಂಥ ಅಡ್ಬಿಟ್ಟು ಮಾತಾಡಕ್ ಹೋಗ್ಬೇಡ.
ಒಂದ್ ಆಕಿಗೆ ಹೋರಿ ಮೇಲೆ ಜೀವ ಬಾಳ.
ಹೆಣ್ಣು ಮಕ್ಳು ಹೆಂಗಿರ್ಬೇಕಪ್ಪ ಹಾಡೋದು ಅಂತಂದ್ರೆ ಒಂದಿಟ್ಟು ಹೊಸಲು ಇರ್ಬೇಕು.
ಹೌದು, ವಜೆ ಇರ್ಬೇಕ. ಹೋರಿ ಮೇಲೆ ಜೀವ ಅವಂತಾನು ಕ್ವಾಣಗಾರ ಅಂತಾನ.
ಹಾ ಹೌದು.
ಆ ಕ್ವಾಣ ಈಕಿ ಹೋರಿ, ಇವ್ರು ಹೋರಿ ಕ್ವಾಣ ಎರಡಬೇಕು, ಮತ್ತೊಂದಿಟ್ ಬೇಕಾಗಿಲ್ಲ.
ಮತ್ತೇನ್ ಕೇಳ್ತಾರಪ್ಪ ಅಂತಂದ್ರ ಎಂತಾದವ ಈ ಗಂಡನ ಮನಿತಾನ.
ಏನ್ ಕೇಳ್ತಾರೋ? 100 ವರ್ಷ ಆತವತ ಹಿಂದೆ ನಡೆದ ನೋಡುತ್ತ ಬನ್ನಿ, ಆಗಲಿಲ್ಲ ಸಂತ.
ಏ ಹಿಂದಿನ ಹಿಡಿದ ನೋಡುತ್ತ ಒಂದಿನ ಆಗಲಿಲ್ಲ ಸಂತಾನ. ಎಂತಾದವ ಮತ್ತೆ ಇದು ಜೋಗ್ಯ ಅಂತ ನಾವು ನೋಡಿ.
ಜೋಗ್ಯಾಗಳ.
ಕವಿ ಏಟ್ ಮಾಡಿರ್ತಾನು, ಏಟ್ ಮಾಡಿಲ್ಲ ನಿನಗೆ ಆಗ ಏನ್ ಆ ಕವಿ ಏನ್ ಮಾಡಿಲ್ಲ? ಚೌಕಟ್ನ್ಯಾಗ ಅಡ್ಯಾಡ, ಚೌಕಟ್ನ್ಯಾಗ ಮಾತಾಡ.
ಹೌದು, ಅದನ್ನ ಬಿಟ್ಟು ಅಡ್ಡಾಡಬೇಡ, ಅದನ್ನ ಬಿಟ್ಟು ಅಡ್ಡಾಡಬಾರದು.
ಅಡ್ಡ ತಿದ್ದ ಹೋಗಬೇಡ, ಅಡ್ಡ ಹೋಲಿ. ತವರ ಮನಿಯ ಬಾಳಿಯಗೇರಿ ಮರ್ತಾನಿ ಬೇಡ, ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ತವರ ಮಣಿಯ ಬಾಳಿಯಗೇರಿ ಮರ್ತಾನೆ ಬೇಡ,
ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ತವರ ಮನೆಯ ಮಸಿಬನಾಳ. ಏ ಯಾಕೆ ಮಾಡಾಕತ್ತಿ? ಒತ್ತೇರಿ ಕೆಟ್ಟತಾನ.
ಅಂದ್ರ ಎಂತದವ ಈ ಗಂಡನ ಮಣಿತನ ಎಂದಿನ ನೋಡ್ತಾ ಬಂದಿ, ಆಗ್ಲಿಲ್ಲ ಸಂತಾನ.
ಹಾ ಹೌದು. ಹಾ ಹಾ
ತವ್ರ ಮನೆ ಕಳಿಗಾಗಿ ಇರ್ಲೇನೆ ಮಗತಾನ, ಕಳಿಗೆ ಹೋದ ಮುಳ್ಳು ಚುಚ್ಚಲೇವ ಎಲ್ಲಿ ಬೀಗ್ತಾನ ಕೇಳ್ತ ಹುಡುಗಿ.
ಹಾ ಹೌದು.
ಹಂಗೇನ್ ಸಂಬಂಧ ಇಲ್ಲ ಹುಡುಗಿ, ನೀ ತವ್ರ ಮನಿಗಾರ ಕೊಡು, ಬೇರೆ ಹೊಸ ಬಿಗ್ತಾನಕಾರ ಕೊಡು, ಭೂಮಿ ಚಲೋ ಇದ್ರ ಸಾಕ.
ಹಾ ಹಾ ಹೌದು.
ನಿನ್ ಭೂಮಿನ ಎಡ ಆಯ್ತು ಮೊದಲೇಕ, ಯಾರನ್ನ ತಗೊಂಡ್ ಏನ್ ಮಾಡೋದೈತಿ?
ಹಾ ಹಾ ಹೌದು.
ನಿನ್ ಭೂಮಿ ಉಪ್ಪೇರೈತಿ, ನೀ ಬೇಕಾದ ಬೀಜ ಓದ್ ಬಿತ್ತ, ನಿನ್ ಎಂತಕ್ಕೆ ನಾಟೋದಿಲ್ಲ.
ಹಾ ಹಾ ಹಾ
ಭೂಮಿ ಕಡೆ ದೋಷ ಅದ.
ಹೌದು.
ಭೂಮಿ ಉಪ್ಪು ಏರ್ತ ಅಂದ್ರೆ ನೀ ಬೇಕಾದ ಬೀಜ ಸಾಕ.
ನಾನು ಬೀಜಕ್ಕೆ ನೀ ಹೆಸರು ಇಡ್ತೀಯ?
ಬೇಕಾದ ಬೀಜ ಹಾಕು, ನಾಟಕದ
ಕಲ್ಲಾಗೈತೆ ನನ್ನ ಬೀಜ.
ಕರ್ಲಾಗೈತಿ ನನ್ ಬೀಜ.
ಕಲ್ಲಾಗ ಹುಟ್ಟಿ ಐತಿ, ಅದಕ್ಕೆ ಕಲಂಕ ತರಕ್ ಹೋಗ್ಬೇಡ.
25 ಮೊಳ ಬಾಯಿ ಕರ್ದಾಗ ದೊಡ್ಡ ಪಡ್ಯಾಗೈತಿ ನನ್ ಬೀಜ ಕಪ್ಪಿ, ಅಲ್ಲಿ ಬೀಜ ನಂದ.
ಏನ್ ನಿಮ್ಮವ್ ಹಾಕ್ಯಾಳ್ತಿದ್ರ ಅಣ್ಣ ಅದಕ್ಕೆ?
ಅದಕ್ಕೆ ಹೋಗಿ ಅನ್ನ ನೀರ ಕೊಡವ ನಾನ. ನಿನಗ ಅನ್ನ ನೀನು ಸಿಕ್ಕಿರೋ ಹುಚ್ಚಿ ಅವಂಗೇನ್ ಕೊಡ್ತಿ?
ತವರ ಮನೆಯ ಮಸಿಬನಾಳ ಊರ, ತವರ ಮನೆಯ ಮಸಿಬನಾಳ ಊರ, ಮರ್ತಾನೆ ಬೇಡ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ಅವರ ಮಣಿಯ ಬಾಳಿಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಹೇ ಬಾಲ್ಯದಲ್ಲಿ ಬಾಳ ಪ್ರೀತಿ ಚಂದಾಗಿ ಉಂಡಾಡ. ಏ 12 ವರಸಕ ಪ್ರಾಯಕ ಬಂದಿರಿ ನೋಡ. ಏ ತಂದೆಯ ತಾಯಿಯ ಚಿಂತೆಯ ಮಾಡ್ತಾರ, ತಂದೆಯ ತಾಯಿಯ ಚಿಂತೆಯ ಮಾಡ್ತಾರ, ಹುಡುಕಾಡಿ ನಿನಗ ಜೋಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ. ಅವರ ಮಣಿಯ ಬಾಳಿಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಏ ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ ಮರ್ತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಹೇ ನಾ ಹೇಳುವ ಮಾತ ಹೌದಾಲ ತರ್ಕ ಮಾಡಿ ನೋಡ. ವರದಕ್ಷಿಣ ಕೊಟ್ಟು ನಿಮ್ಮ ಅವ್ರ ಕೊಡ್ತಾರ ನಿನ ದೌಡ. ಹೇ ಹೇಸಿ ಹೆಣ್ಣು ಮನೆಯಾಗಿದ್ದರ, ಹೇಸಿ ಹೆಣ್ಣು ಮನೆಯಾಗಿದ್ದರ ಮುಂದಾಗುವುದು ಕೇಳ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಏ ತವರ ಮನೆಯ ಮಸಿಬನಾಳ ಊರ, ತವರ ಮನೆಯ ಮಸಿಬನಾಳ ಊರ ಮರ್ತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಮಸಿನಾಳ ಊರ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಏ ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬ್ಯಾಡ.
ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬೇಡ.
ಮೊದಲಿನ ಅವ್ರದ್ದು ಇರ್ತದ.
ಈಗ
ಮೊದಲು ನಮ್ಮ ಅಜ್ಜ, ನಮ್ಮ ಮಾಮ, ನಮ್ಮ ಅಮ್ಮಗಳು ಲಗ್ನ ಆಗೋ ಮುಂದೆ, ನಮ್ಮ ಮುತ್ತ ಲಗ್ನ ಆಗೋ ಮುಂದೆ, ನೀನು ಕೊಟ್ಟು ಬಂದಿ ತಂಗಿ ನಿನ್ನ ಗಂಡನ ಮನೆಗೆ ಅಂತ ಅಂದ್ರೆ 3 ದಿವಸ ನಾ ಒಂದು 10 ದಿವಸ ಊಟ ಬಿಟ್ಟು ಮಕ್ಕೋತಿದ್ರು.
ಹೌದು, ಹಾ ಈಗ
ನಿನ್ನ ಮನಿ ಮಾಡಕ್ ಹೊಂಟಿವೋ, ಮನಿ ನಾಳೆ ನಕ್ಕಿ ಕಾಲ ಐತೆ, 15 ದಿವಸ ಊಟ ಬಿಡ್ತಿದ್ರು.
ಹಾ
ಕರ್ಕೊಂಬಂದಿ ಕರಿಯಾಕ ಬರ್ತಾರ ನಿನ್ನ ನಾಳೆಗೆ ಅಂದ್ರೆ ಮುಗಿತಿ, ಹತ್ಕೋತ ಒಳಗ್ ಕೂತಾರ, ಹೊರಗೆ ಬರ್ತಿದ್ದಿಲ್ಲ.
ಹಾ ಇವ್ರೇನ್ ಮಾಡ್ತಾರ?
ಏ ಇವ್ರು ಹಂಗಿಲ್ರಿ, ಕೊಟ್ಟು ಬಂದು ನಿನ್ನ ಕುಂಬಾರಿಗೆ ಅಂದ್ರೆ ಮುಗಿದ್ ಹೋತ.
ಹಾ ಹಾ
ನಾಳೆ ಯಾರಾಗ ಇವ್ನ ಕಡಿದ್ರು ಒಂದು ಫೋನ್ ಹೋಗತ್ತೆ ಅಲ್ಲಿ, ಹಲೋ
10,000 ರೂಪಾಯಿ ಏನಕ್ಕೊಂದು ಫೋನ್ ಹೋತ.
ಎಲ್ಲಿ ಮೀಟ್ ಆಗುನು? ಅವಾಗ ಮಲ್ಲಿಗೆ ಎಲ್ಲಿ ಭೇಟಿ ಆಗುನು ಇತ್ತ, ಅದು ಹೋಗೈತಿ.
ಈಗ ಹಾ ಹಾ
ಫೋನ್ ಕೈಯಾಗ ಹಿಡ್ಕೋದ್ ಕಿವಿ ಅಂತಕ ಎಲ್ಲಿ ಮೀಟ್ ಆಗುನು ಹೊಂಟ್ರಿ ಮೀಟ್ ಆಗಾಕ
ಈಗಿಂದ
ಈಗಿಂದ ಹಾ ಹೌದು
ಯಾವ್ಯಾವ ರೋಡ್ನ್ಯಾಗ. ಈಗಿಂದ ಮೊನ್ನೆ ತವ್ರ ಮನೆಗೆ ಅಣ್ಣ ಮನೆಗೆ ಹೋಗ್ಕನಂತ ಊಟ ಬಿಡಬೇಡ ಅಂತಿಲ್ಲ, ಊಟ ಬಿಡ್ತಾರ ಹುಚ್ಚಿ ಮತ್ತೊಂದು ರೊಟ್ಟಿ ಹೆಚ್ಚಿಗೆ ತಿಂದು ಹೋಗ್ತಾರೆ ಇವ್ರು.
ಹಾ
ಈಗಿಂದ
ಅದಕ್ಕೆ ಹುಡುಕಾಡ್ಕೋತ ಹೊಂಟಾರ ತಂದೆ ತಾಯಿ ಎಲ್ಲಿ ಹೋಗ್ತಾರೆ.
ತವರ ಮನೆಯ ಬಾಳಿಯ ಗಾರಿ, ತವರ ಮನೆಯ ಬಾಳಿಯ ಗಾರಿ
ಮರ್ತಾನಿಯ ಬೇಡ ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಯಿಯ ಗೇರಿ ಮರ್ತಾನಿ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ
ಗಂಡನ ಮನೆ ಕೊಂಡಾಡ.
ಹೇ ಗಂಡನ ಮನೆಗೆ ಹೊಂಟನಂತ ಊಟ
ಊಟ ಬಿಡಬ್ಯಾಡ,
ಉಡಕ್ಕೆ ಹಾಕಿಕೊಂಡ ಹೋಗ್ಬೇ ಕಾಲ
ಬಿಡಬ್ಯಾಡ.
ಏ
ನಿನ್ನ ಗೆಳತ್ಯಾರ ಕಳಸಕ ಬರ್ತಾರ, ಗೆಳತ್ಯಾರ ಕಳಸಕ ಬರ್ತಾರ, ಅಗಸಿ ಮಾಟ ಜೋಡ ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ನಿನ್ನ
ಅವರ ಮನೆಯ ಮಸಿನಾಳ ಊರ ಮರ್ತಾನಿ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ.
ಹುಡುಗ ಏನೋ ಆಟ ಆಡಾಕತ್ತಾನಪ್ಪ ಇವ.
ಯಾಕ
ಏನು ಅಂತಿಲ್ಲ ಈಗ ಉಡಿಯಕ್ಕೆ ಹಾಕಿಕೊಂಡು ಉಪ್ಪಿ.
ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬೇಡ, ಉಡಕ್ಕಿ ಹಾಕಿಕೊಂಡ ಹುಬ್ಬಿ ಕಾಲ ಬೀಳಬೇಡ.
ಹಾ, ಯಾರು ಬೀಳ್ತಾರ ಕಾಲ
ಹೋಗು ಗಂಡನ ಮನೆಗೆ ಹೋದ್ನಿ ಅಂತ ಹಿರಿಯಾರು ಬಿಡುದಿಲ್ಲ.
ಇಂಥ ಹಿರಿಯರು ಕುಂತಾರ ಕಟ್ಟಿ ಕೂತಾರ.
ಕಾಕ ಮಾವ
ಹಾ ಹಾ
ನೋಡು.
ಅಜ್ಜ ಹೋಗಿ ಬರ್ತನಂತೇಳಿ.
ಹಾ
ವಿದ್ಯಾ ಸಿರಿ ಇದಾಳಲ್ಲ, ಗಂಡನ ಮನೆಗೆ ಹೊಂಟಿದ್ಲ.
ಹಾ ಹಾ ಹೊಂಟಿದ್ಲು.
ಒಬ್ಬ ಆಕೆ ಮಣಸ ಆಕೆ ಮಣಿ ಮನಸಕ್ ಬಾಜುಕ ಬಡಿಗೆ ಇದ್ದಾವ.
ಹಾ ಹಾ ಬರಿಯ ಇದ್ದ.
ಬಾಳ ಮುಳ.
ಹಾ ಹಾ
ಏನಂದ ಇಂಥ ಮುದುಕ ಕೆತ್ಕೋತ ಕುಂತಿದ್ದವ.
ಹಾ ಹಾ ಹೌದು.
ಎಜ್ಜ ಕಾಲ್ ತಗೊಂಬ ನಾವು ಹೋಗಿ
ಹಾ ಹಾ
ಕೊಟ್ಟ ಕಾಲ.
ಹಾ ಹಾ
ಏಳೂರಾಗ ಆಶೀರ್ವಾದ ಮಾಡಿದ ಈಕೆಗೆ.
ಏನಂತ?
ಏನಂತ ಕೇಳ್ತೀರ?
ಹಾ
ಗಂಡನಂತೇಳಿ ಮನ್ಕೋಬೇಡ,
ಏನಂದೆ?
ಗಂಡನಂತೇಳಿ ಮನ್ಕೋಬೇಡ,
ಗಂಡನ ತಕ ಮಣ್ಕೋಬೇಡ, ಮತ್ತೊಬ್ಬ ಸೆರಗ್ ಹಾಸ್ಬೇಡ, ಹೌದಲ್ಲ?
ಹೌದು, ಮಂದಿ ಕೆಡಬೇಡ.
ಯಾರು ಕೂಡ್ ಕೂಟ್ ಕೂಡ್ಬೇಡ, ಕೂಡ್ ಕೂಡ್ಲಾರ್ದ ಗಂಡ ಮಗನ ಹಡ್ಕೊಂಡ್ ಬಾ, ನಿನಗೊಂದು ತೊಟ್ಲ ಮಾಡ್ತಂತ ಹೇಳಿದ.
ಹಾ, ಆಕಿಗೆ ಆಕಿ ಹೇಳಿಲ್ಲ, ತೊಟ್ಲ ಮಾಡ್ತಾನ ಮೊದಲೇ ಹೇಳಿಲ್ಲ ಅವ.
ಆಕಿಗೆ ಹಾ ಏನಂತ? ಹಾ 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 ಹಾ
ಗಂಡನ ಅಂತೇಳಿ ಮನ್ಕೋಬೇಡ, ಯಾರಿಗೆ ಕೆಡಬೇಡ, ಗಂಡ ಮಗನ ಹಡ್ಕೊಂಬ ಅಂತಂದ.
ಹಾ ಹಾ
ನಾನು ಹರ್ಕೊಂಡ್ ಬರ್ತೀನ, ಗಂಡಗನು ಮಾಡ್ಕೊಳ್ಳೋದಿಲ್ಲ, ಹೊರಗೆ ಪರ ಪುರುಷರಿಗೆ ಶರಗ ಹಸುದಿಲ್ಲ,
ಹೌದು. ಹಾ
ಊಟ ಕೊಡುವುದಿಲ್ಲ.
ಯಾರ ಬಳಿ ಕೂಟ ಕುಡ್ದಿಲ್ಲ, ನಾ ಹಡ್ಕೊಂಡ್ ಬರ್ತೀನ.
ಹೌದು.
ಖರೆ ನೀವೊಂದು ಮಾತು ನಂದು ಕೇಳ್ಬೇಕಂದ ಬಿಡಿ, ಇಕ್ಕು ಬೇರೆಕಿದ್ಲಿ ದೇಶರಿ.
ಬಾಳ್ ಬೆರಿಕೆದಾಳ.
ಹೌದು, ನಿಂತ ಗಿಡ ಕರಿಯಂಗಿಲ್ಲ, ಆ ಕರ್ದ ಗಿಡ ಕೊರೆಯಂಗಿಲ್ಲ, ಉಳಿ ಬಾಚಿ ಹಚ್ಚಂಗಿಲ್ಲ ಅಂತ ತೊಟ್ಲ ಮಾಡು, ನಾ ಹಡ್ಕೊಂಡ್ ಬರ್ತಾನ ಇಕ್ಕಿವು.
ಹೌದು. ಕಡದ ಗಿಡ ಕೊರಿಯಂಗಿಲ್ಲ. ಹೌದು
ಬಡಿಗ್ಯಾಗ ಸವಾಲ್ ಹಾಕಿಲ್ಲ.
ಹೌದು
ಹೌದು, ಇಕ್ಕಿ ಬಾಳ ಬೇರೆಕಿಲ್ಲ, ಮತ್ತೆ ಜಗದಾಗ ಹಾಡಿ ಭಾಳ ಚೆನ್ನಾಗ್ಯಾಳ.
ಹೌದು, ಇಕ್ಕಿ ಹಡ್ಕೊಂಡ್ಬರ್ಬೇಕು, ಬಡಿಗ್ಯಾನ ತೊಟ್ಲ ಮಾಡ್ಬೇಕ.
ಹೌದು.
ಹೌದು
ಅಂತ ತೊಟ್ಲ ಎಂತ ಕುಸ ನಡೆದಿ.
ಹೌದು.
ಹೌದಲ್ಲ?
ನೋಡೋಣ ಹೇಳ್ತಾಳ ಬಂದ.
ತವರ ಮಣಿಯ ಬಾಳಿಯ ಗಾರಿ, ತವರ ಮಣಿಯ ಬಾಳಿಯ ಗಾರಿ, ಮರತಾಣಿ ಬೇಡ.
ಗಂಡನ ಮನೆ ಕೊಂಡಾಡ. ಅವರ ಮನೆಯ
ಬಾಳಿಯಗೇರಿ ಮರ್ತಾನೆ ಬೇಡ.
ಭಕ್ತಿಯಿಂದ ಗಂಡನ ಮಣಿ
ಹಾ,
ವಿದ್ಯಾಶ್ರೀ ನನ್ನ ಮನಿ ಕರ್ಕೊಂಡ್ ಬರ್ಬೇಕಾರ ನಮ್ಮ ಅಪ್ಪ ಕರ್ಯಾಕ್ ಹೋಗಿದ್ದ.
ಅಂದ್ರ ನಿನ್ನ ಹೆಂಡತಿನ ಕರ್ಕೊಂಡ್ ಬರ್ಬೇಕಾರ ನಿಮ್ಮ ಅಪ್ಪ ಹೋಗಿದ್ದ, ನಿನ್ನ ಹೆಂಡತಿ ಕರಿಯಾಕ
ನಮ್ಮ ಅಪ್ಪ ಕರ್ಕೊಂಬರಕ್ ಹೋಗಿದ್ದ. ಅವಾಗ ನನ್ನ ಹಿಂತಿಗೆ ಹೊಡಿಯಕ್ಕೆ ಹಾಕಿರಿ ಕುಮಾರಿ ಅವ್ರ
ಏನಂತ?
ಏನಂತ?
ದವಸ ಧಾನ್ಯ, ಜಾಳ, ಒಂದ್ ಗೋಧಿ, ಅಕ್ಕಿ, ಒಂದ್ ಕೊಬ್ಬರಿ ಚೋಳ, ಒಂದ್ ಬೆಳ್ಳುಳ್ಳಿ ಬ್ಯಾಳಿ, ಒಂದ್ ಅಡಿಕೆ, ಒಂದ್ ಎಲಿಟ್ 5 ದಿವಸ ಮಾಡಿ ನಾನು ಹಿಂತಿ ಗುಡಿ ತುಂಬ ಕಳ್ಸಿರ.
ಹೌದು,
ಹೌದು ಸರಿ, ನೀನ್ ಅಂತೀನ.
ಹೌದು, ಕರ್ಕೊಂಬಂದ್ರ ನಮ್ಮ ಅಪ್ಪ ಕರ್ಕೊಂಬಂದ್ ನನ್ನ ಮನೆಗೆ ಬಿಟ್ಟು ಬಿಟ್ಟ.
ಹೌದು ಹೌದು, ನೀನ್ ಅಂತೀನಿ ನಿಮ್ಮಪ್ಪ ಕರ್ಕೊಂಬಂದ. ಹಾ ಹಾ,
ಹಾ ಹಾ, ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಾಕ ಹೋಗಿದ್ದಂತ.
ಯಾರಿಗ್ ಗೊತ್ತಾಯ್ತಲ್ಲ?
ನಮ್ಮ ಅಪ್ಪ ಅಂತಿದ್ದ, ನನಗೇನು ಗೊತ್ತ? ನಮ್ಮ ಅಪ್ಪ ಹೇಳು ಸುದ್ದಿ ನನಗ್ ಗೊತ್ತಿರ್ತ.
ಹಾ, ಅದಕ್ಕೆ ಅಂತಿತ್ತಿಲ್ಲ, ಅದಕ್ಕೆ ಹೇಳಿ ನಿನಗೆ.
ಹಾ, ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಾಕ ಹೋಗಿದ್ದಂತ.
ಹೌದು.
ಅವಾಗ ನಮ್ಮ ಅಪ್ಪನ ಮನೆ ನಮ್ಮ ಅವ್ವ ಬರೋ ಮುಂದೆ ಯಾವ ಉಡಿಯಕ್ಕೆ ಹಾಕೊಂಬಂದ್ರು, ಎಂತ ಉಡಿಯಕ್ಕೆ ಹಾಕೊಂಬಂದ್ಲು ಶೇಖು ಮಾಸ್ತರ.
ಎಂತದ?
ಅಂದ್ರ ನಿನ್ನ ಹೆಂಡತಿನ ನಿಮ್ಮ ಅಪ್ಪ ಕರ್ಕೊಂಡ್ ಬರುವಂತ ದವಸ ಧಾನ್ಯ ಹಾಕಿ ಕಳ್ಸಿರಿ ಕುಮಾರಿ ಊರಾಗ.
ಹೌದೌದು.
ಪಾರ್ವತಿಗೆ ಪರಮೇಶ್ವರಗ ಲಗ್ನ ಆಗುವ ಆದ್ಮ್ಯಾಲ ಪರಮಾತ್ಮನ ಮನೆಗೆ ಪಾರ್ವತಿ ಬರುವತ್ನ್ಯಾಗ ಎಂತ ಉಡಕ್ಕೆ ಹಾಕೊಂಬಂದಳು, ಯಾವ ಉಡಕ್ಕೆ ಹಾಕೊಂಬಂದಾಳು
ಆದ್ಮ್ಯಾಗ ಎಂತ ಹುಡುಕಿ ಅವ ಕಡ್ಡಿ ಹಾಕೊಂಡು ಕೇಳ್ತಾನ. ನನ್ ಕೇಳ ಸ್ವಲ್ಪ ಕ್ಯಾಂಪ್ ಅದಲ್ಲ.
ನೋಡ.
ಹಾ ಹಾ, ಬಂದ್ರೆ ಹೇಳ, ಆಟ ಕತ್ತರಿಸ್ಬೇಡ,
ನಿನಗ ಬಂದ್ರ ಹೇಳ, ಅಡ್ಡ ಕತ್ತರಿಸ್ಬೇಡ. ಅಡ್ಡ ಕತ್ತರಿಸಿದಿ ನಿನ್ ಸೀರೆ ಹೋತ ಇವತ್ತ.
ಬಿಡುದಿಲ್ಲ. ನಾಳೆ ಹೊತ್ತು ಊರಾಗ ನಾವು ಬೇರೆ
ಹೌದು, ಬಂದ್ರೆ ಹೇಳ, ನಿನ್ನ ಶರಣಾಕ ಅದೇನಿಲ್ಲ. ಹಾ, ಹೌದು ಹೌದು, ಎಟ್ಟನೇ ದಿನ ಮಾತ್ರ ಅಷ್ಟೆ.
ಇತ್ತಾಗ ತೆಳಗಡೆ ದಾಟ್ಯಾವ್ರ ಅವ್ರ ನೀ ಸೋ ಅಂತ ದಾಟಿ ಹೋಗಿ ನಾವ್ ಅತ್ತ ತೆಳಗ್ ಗುಡ್ದಾರಿ ಅವ್ರು. ನಾವು ಆ ಗುಡ್ದಾಗ ಅಡ್ಯಾಡಿದ್ವಿ ಎಲ್ಲ.
ಹೌದು
ಈ ಕಲ್ಲು ಅಷ್ಟ ಮುಳ್ಳು ಅಷ್ಟ.
ಹೌದು
ಅದಕ್ಕ ಬಂದ್ರೆ ಹೇಳ, ಬಾರ್ದಿದ್ರ ಬಿಡ.
ಹೌದು
ಹುಡುಕಿ ಎಂತ ಹೊಕ್ಕೊಂಬಂದಾಳು, ಯಾರು ಹಾಕ್ಯಾರು ನೋಡೋಣ.
ಹೌದು.
ಆಗಲೇ ಕೇಳಿಗಿನ್ಯ ಆಗಲಿದು ಬಿಟ್ಟಿ
ಹಾ ಹಾ, ಎಂತ ಹುಡುಕಿ ಹಾಕೋ ಒಂದಳ ಪಾರ್ವತಿ ಪರಮಾತ್ಮನ ಮನೆಗೆ ಬರ್ಬೇಕಾದ್ರ ಆ ಹುಡುಕಿ ಯಾವ ಮನೆಗೆ ಹೋಗ್ಯಾಳ ಲಕ್ಷ್ಮಣ ಐದು ಮನೆಗೆ ಅವ್ರು ಹಾಕಿದವ್ರು ಯಾರು?
ಹೇಳ್ತಾ ಹೇಳ್ತಾ. ಹಾ ಹಾ,
ತವರ ಮಣಿಯ ಬಾಳಿಯ ಗಾರಿ, ತವರ ಮಣಿಯ ಬಾಳಿಯ ಮರ್ತಾನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಮಸಿನಾಳ ಊರ ಮರ್ತಾನೆ ಬೇಡ, ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ.
ಏ ಕೋಲಾರಿ ಚಕ್ಡಿ ಕಿಲಾರಿ ಹೋರಿ ಎರಡು ಬಲು ಜೋಡ.
ಎದಕ್ಕೆ ತಮ್ಮ ಇವ?
ತಮ್ಮ, ಮಸಿನಾಳ ಹೆಣ್ಣ.
ಹಾ. ಹಾ.
ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಮಸಿ.